ಶಿಕ್ಷಣ, ಕೈಗಾರಿಕೆ, ಸಾರಿಗೆ ಮತ್ತು ಕೃಷಿ, ಈ ನಾಲ್ಕರ ಕಡೆಗೆ ಸರ್ಕಾರ ಯಾವವರೆಗೆ ಗಮನ ಕೊಡಲಿಲ್ವೋ ಅದರಿಂದ ದೇಶಕ್ಕೆ ವಿಪತ್ತು ಖಂಡಿತ ಉಂಟಾಗ್ತದೆ. ಶಿಕ್ಷಣಕ್ಕೂ ಕೊಡಬೇಕು, ನಿರಂತರ ಸಾರಿಗೆ ಸಂಪರ್ಕಕ್ಕೂ ಕೊಡಬೇಕು, ಶಿಕ್ಷಣಕ್ಕೂ ಕೊಡಬೇಕು, ಇಲ್ಲ ಕೃಷಿಗೂ ಕೊಡಬೇಕು. ಇದರಲ್ಲಿ ನಮ್ಮದು ಸ್ವಲ್ಪ ಪಾಲಿದೆ, ನಾನು ಒಪ್ಪಿಕೊಳ್ತೇನೆ, ಇಲ್ಲ ಅಂತ ಹೇಳೋದಿಲ್ಲ. ನಾವೆಲ್ಲ ಕೃಷಿಕರು ಏನಾಗಿದ್ದೇವೆ ಅಂದರೆ ಸಾಲ ಮನ್ನಾ ಆಗ್ತದೆ ಅಂತ ಸಾಲ ತೆಗೆಯುವವರಾಗಿದ್ದೇವೆ. ಯಾರನ್ನು ದೂರದಿಲ್ಲ, ದಯಮಾಡಿ ಕ್ಷಮಿಸಿ. ಮನುಷ್ಯ ಅಭಿಮಾನ ದನನಾಗಬೇಕು, ದನ ಅಭಿಮಾನಿ ಆಗಬಾರ್ದು. ಕೆಲವರು ಏನು ಮಾಡ್ತಾರೆ ಅಂದರೆ, ಹೇಗೂ ಸಾಲ ಕೊಡ್ತಾರಲ್ಲ ಮೂರು ಲಕ್ಷವರೆಗೆ, ಅಲ್ಲಿಂದ ಸೊನ್ನೆ ಬಡ್ಡಿಯಲ್ಲಿ ಸಿಕ್ಕಿದ್ರೆ ಒಂದು ಎರಡು ಸಾವಿರ ಖರ್ಚಾದೀತು, ಬಾಕಿ ಉಳಿದದ್ದು ಎಂಟು ಪರ್ಸೆಂಟ್ ಒಂಬತ್ತು ಪರ್ಸೆಂಟ್ ಬಡ್ಡಿ ಸಿಗ್ತದಲ್ಲ. ನಾವು ನಮ್ಮತನವನ್ನು ಮಾರಿ ಜಿಪುಣತನವನ್ನು ತೋರುವಂತಹ ವ್ಯಕ್ತಿತ್ವವನ್ನು ಯಾವಾಗ ರೂಪಿಸಿಕೊಂಡೆವೋ ಆಮೇಲೆ ಕೃಷಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳುವ ನೈತಿಕ ಹಕ್ಕು ನಮಗಿಲ್ಲ. ಇದೇ ಕೃಷಿಕರು ಹೇಳಿ, ನನಗೆ ಇದೆ ಅಂತ ಕಾಣಿಸುವುದಿಲ್ಲ, ನಾನು ಕೃಷಿಕನೇ, ಇದೆ ಅಂತ ಕಾಣಿಸುವುದಿಲ್ಲ.